ಸರ್ಕಾರದಿಂದ ವಾಲ್ಮೀಕಿ ಜಯಂತಿ ಆಚರಣೆ ಜಾರಿಗೆ ತಂದಿದ್ದಲ್ಲದೆ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಮೀಸಲಾತಿ ಹೆಚ್ಚಿಸಿ ಸಮುದಾಯಕ್ಕೆ ಹಲವಾರು ಕೊಡುಗೆಗಳನ್ನು ನೀಡಿ ರಾಜಕೀಯ ಶಕ್ತಿ ತುಂಬುವ ಮೂಲಕ ಸಮುದಾಯದ ಅಭಿವೃದ್ಧಿಗೆ ಕಾರಣವಾಗಿರುವ ಬಿಜೆಪಿ ಪಕ್ಷಕ್ಕೆ ನಮ್ಮ ಸಮುದಾಯದವರು ಹೆಚ್ಚಿನ ಸಂಖ್ಯೆಯಲ್ಲಿ ಮತಗಳನ್ನ ನೀಡಿ ಬಿಜೆಪಿ ಅಭ್ಯರ್ಥಿ ಬಾಲರಾಜು ಅವರನ್ನ ಗೆಲ್ಲಿಸಿ ಬಿಜೆಪಿ ಹಾಗೂ ಮೋದಿ ಅವರ ಕೈಯನ್ನ ಬಲಪಡಿಸಿ ಎಂದು ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಹಾಗೂ ಬಿಜೆಪಿ ಹಿರಿಯ ಮುಖಂಡ ಸಿ Chikkaranganaika ಹೇಳಿದರು. ನಂಜನಗೂಡು ತಾಲೂಕಿನ ಸಿಂಧುವಳ್ಳಿ ಗ್ರಾಮದ ಸಂತಾನ ಗಣಪತಿ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಿದ್ದ ಬಿಜೆಪಿ ಎಸ್ಟಿ ಸಮಾವೇಶವನ್ನ ಉದ್ಘಾಟಿಸಿ ಅವರು ಮಾತನಾಡಿದರು. ಗೊಂದಲದಲ್ಲಿದ್ದ ಪರಿವಾರ ಹಾಗೂ ತಳವಾರ ಸಮುದಾಯಗಳನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲು ಅಂದಿನ ಜೆಡಿಎಸ್ ಮತ್ತು ಬಿಜೆಪಿ ನಾಯಕರ ಶ್ರಮವೇ ಹೊರತು ಕಾಂಗ್ರೆಸ್ನವರ ಕೊಡುಗೆ ಶೂನ್ಯ ಎಂದರು. ಹತ್ತು ವರ್ಷದ ಮೋದಿ ಸರ್ಕಾರದಲ್ಲಿ ಒಬ್ಬ ಮಂತ್ರಿಯ ಮೇಲೆಯೂ ಸಣ್ಣ ಭ್ರಷ್ಟಾಚಾರದ ಆರೋಪಗಳಿಲ್ಲದೆ ದೇಶವನ್ನ ಅಭಿವೃದ್ಧಿ ಪಥದತ್ತ ಕೊಂಡೊಯ್ತಾ ಇದ್ದಾರೆ. ಕಾಂಗ್ರೆಸ್ನ ಸುಳ್ಳು ಭರವಸೆಗಳಿಗೆ, ಸುಳ್ಳು ಗ್ಯಾರಂಟಿಗಳಿಗೆ ಮರುಳಾಗಬೇಡಿ. ಪ್ರಧಾನಿ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಈ ಭಾಗದ ಪ್ರಮುಖ ಸಮಸ್ಯೆಯಾಗಿದ್ದ ತಳವಾರ ಪರಿವಾರ ಸಮಸ್ಯೆಯನ್ನ ಬಗೆಹರಿಸಿದ್ದಲ್ಲದೆ ಶೇಕಡ ಮೂರರಷ್ಟಿದ್ದ ಮೀಸಲಾತಿಯನ್ನ ಶೇಕಡ ಏಳಕ್ಕೆ ಹೆಚ್ಚಳ ಮಾಡಿ ನಾಯಕ ಸಮುದಾಯಕ್ಕೆ ನೆರವು ನೀಡಿದೆ. ಬಿಎಸ್ ಯಡಿಯೂರಪ್ಪ ನೇತೃತ್ವದ ಸರ್ಕಾರದಲ್ಲಿ ಪ್ರಥಮ ಬಾರಿಗೆ ವಾಲ್ಮೀಕಿ ಜಯಂತ್ಯುತ್ಸವ ಆಚರಣೆಗೆ ಅವಕಾಶ ನೀಡುವ ಮೂಲಕ ಸಮಾಜ ಸಂಘಟನೆಗೊಳ್ಳಲು ಕಾರಣೀಭೂತವಾಗಿದೆ. ಅಲ್ಲದೆ ಬಿಜೆಪಿ ಸರ್ಕಾರದಲ್ಲಿ ಎಸ್ಸಿ ಎಸ್ಟಿ ಸಮುದಾಯಕ್ಕೆ ಮೀಸಲಿಟ್ಟಿದ್ದ ನೂರಾರು ಕೋಟಿಗಳ ಅನುದಾನವನ್ನ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳಿಗೆ ಬಳಕೆ ಮಾಡಿಕೊಳ್ಳುವ ಮೂಲಕ ಸಮಾಜಕ್ಕೆ ದ್ರೋಹ ಬಗೆದಿದೆ. ಆದ್ದರಿಂದ ಎಸ್ಟಿ ಸಮುದಾಯದ ಏಳಿಗೆಗೆ ಬಿಜೆಪಿ ಸರ್ಕಾರದಿಂದ ಮಾತ್ರ ಏಳಿಗೆ ಸಾಧ್ಯ. ಕಾಂಗ್ರೆಸ್ ಪಕ್ಷದವರು ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬಂದಲ್ಲಿ ಸಂವಿಧಾನ ಬದಲಾವಣೆ ಮಾಡುತ್ತೆ ಎಂಬುದಾಗಿ ಸುಳ್ಳು ವದಂತಿ ಹರಡ್ತಾ ಇದೆ. ಸಂವಿಧಾನ ಬದಲಾವಣೆ ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ. ಆದ್ದರಿಂದ ನಮ್ಮ ಎಸ್ಟಿ ಸಮುದಾಯದವರು ಹೆಚ್ಚಿನ ಸಂಖ್ಯೆಯಲ್ಲಿ ಬಿಜೆಪಿ ಬೆಂಬಲಿಸಿ ಅಭ್ಯರ್ಥಿ ಬಾಲರಾಜು ಅವರನ್ನ ಗೆಲ್ಲಿಸಬೇಕೆಂದು ಮನವಿ ಮಾಡಿದ್ರು. ಇದೇ ಸಂದರ್ಭ ಮುಸ್ಲಿಂ ಮಹಿಳೆಯೂ ಸೇರಿದಂತೆ ಪರಿಶಿಷ್ಟ ಪಂಗಡದ ಹಲವು ಮುಖಂಡರು ಕಾಂಗ್ರೆಸ್ ತೊರೆದು ಬಿಜೆಪಿ ಸೇರ್ಪಡೆಗೊಂಡರು. ಕಾರ್ಯಕ್ರಮದಲ್ಲಿ ಜಂಗಲ್ ರೆಸಾರ್ಟ್ ಮಂಡಳಿ ಮಾಜಿ ಅಧ್ಯಕ್ಷ ಅಪ್ಪಣ್ಣ, ಮಾಜಿ ವಿಧಾನ ಪರಿಷತ್ ಸದಸ್ಯ ಸಿದ್ದರಾಜು, ಜಿಲ್ಲಾ ಎಸ್ಟಿ ಮೋರ್ಚಾ ಅಧ್ಯಕ್ಷ ಮುದ್ದುಕೃಷ್ಣ, ಪ್ರಧಾನ ಕಾರ್ಯದರ್ಶಿ ಸಿದ್ದರಾಜು, ಮಾಜಿ ಮೇಯರ್ ಶಿವಕುಮಾರ್, ಮುಖಂಡ ಕುರುಬರಳ್ಳಿ ಸುಬ್ಬಣ್ಣ, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ರಾಮಚಂದ್ರ, ಜಿಲ್ಲಾ ಉಪಾಧ್ಯಕ್ಷ ಹುಲ್ಲಹಳ್ಳಿ ಶಿವಣ್ಣ, ಬಿಜೆಪಿ ರಾಜ್ಯ ಕಾರ್ಯಕಾರಿಣಿ ಸದಸ್ಯ ಕಾರ್ಯ ಪ್ರಶಾಂತ್, ಎಸ್ಟಿ ಮೋರ್ಚಾ ಬಿಜೆಪಿ ಮಂಡಲ ಅಧ್ಯಕ್ಷರಾದ ಚಂದ್ರು, ಸೋಮೇಶ್, ಸುರೇಂದ್ರ ಕುಮಾರ್ ಸೇರಿದಂತೆ ಹಲವರು ಭಾಗವಹಿಸಿದ್ದರು.
ಕಾಂಗ್ರೆಸ್ ಇವತ್ತು ನರೇಂದ್ರ ಮೋದಿ ಅವರ ಬಿಜೆಪಿ ಸರ್ಕಾರ ಇವೆರಡೂ ಏನು ಮಾಡ್ತಾರೆ ಅಂತ ಯೋಚನೆ ಮಾಡಬೇಕಾಗಿದೆ ಸ್ನೇಹಿತರೆ. ಇವತ್ತು ನಾವು ಇಷ್ಟೊತ್ತಿನ ಹೇಳಿದ್ರು ನಮ್ಮ ಎಲ್ಲರೂ ಹೇಳಕ್ ಹೋಗಲ್ಲ, ನಾವೆಲ್ಲರೂ ಹೇಳ್ತಾರೆ. ವಾಲ್ಮೀಕಿ ಜಯಂತಿ ಇರ್ಬೋದು, ವಾಲ್ಮೀಕಿ ಜಯಂತಿ ಕೊಟ್ಟರು, ಆವಾಗ ನಾವೆಲ್ಲರೂ ಸಂಘಟನೆ ಆದ್ರು ಅಂತ. ಅದ್ರ ಜೊತೆಗೆ ಪ್ರತಿಯೊಂದು ತಾಲೂಕು ಕೂಡ ಸಮುದಾಯದ ಮಕ್ಕಳು ತಾಲೂಕು ಒಂದು ಕೋಟಿ ಇಪ್ಪತ್ತೈದು ಲಕ್ಷ, ಕೇಂದ್ರ ಸ್ಥಾನದಲ್ಲಿ ಐದು ಲಕ್ಷ ರೂಪಾಯಿ ಕೊಟ್ಟಂತ ಏನಾದ್ರು ಸರ್ಕಾರ ಇದ್ರೆ ಬಿಜೆಪಿ ಸರ್ಕಾರ. ಅದಲ್ಲದೆ ಈ ಭಾಗದಲ್ಲಿ ಇವತ್ತು ಜೆಡಿಎಸ್ ಮತ್ತು ಜನತಾದಳ ಎರಡೂ ಕೂಡ ಇವತ್ತು ಹೊಂದಾಣಿಕೆ ಆಗಿದೆ ಸ್ನೇಹಿತರೆ. ಇವತ್ತು ಎರಡು ಪಕ್ಷಗಳು ನಮ್ಮ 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 ಜನಾಂಗಕ್ಕೆ ಒಳ್ಳೇದು ಮಾಡೋದು. ಇವತ್ತು ಎಸ್ ಟಿ ಸೇರ್ಬೇಕಾದ್ರೆ ಅವತ್ತು ಏನು ಪ್ರಧಾನಮಂತ್ರಿ ಚಂದ್ರಶೇಖರ್ ಅವರಿದ್ರು, ಅವರ ನೇತೃತ್ವದ ಜೆಡಿಎಸ್ ಸರ್ಕಾರದಲ್ಲಿ ದೇವೇಗೌಡರ ಹೋರಾಟ ಪರವಾಗಿ, ತದನಂತರ ಪರಿವಾರ ಪರವಾಗ ಬಹಳ ನರಕಯಾತನೆ ಆಗಿತ್ತು. ಒಂದೇ ಕುಟುಂಬದಲ್ಲಿ ಒಬ್ಬ ಹೆಸರು ಪರಿವಾರ ಹೆಸರು ಅಣ್ಣಾಜಿ, ಅವರ ನಾಯಕನಾಗಿತ್ತು. ಇದರಿಂದ ಹೋರಾಟ ಮಾಡಿದವರು ಸನ್ಮಾನ್ಯ ಜಯಕುಮಾರ್ ಅವರು ಮತ್ತು ಚಿಕ್ಕಮಾದು ಹೋರಾಟ ಮಾಡಿದ್ರು. ತದನಂತರ ಕೊಡಗಿನ ನಂಜುಮಾಧವರು, ಶ್ರೀರಾಮುಲು ಅವರು, ಅಪ್ಪಣ್ಣವರು, ಸಿದ್ದರಾಜ್ ಅವರು, ಇತರ ಮುಖಂಡರುಗಳು ಸೇರಿಸಿ ಅದನ್ನು ಇವತ್ತು ನರೇಂದ್ರ ಮೋದಿ ನೇತೃತ್ವದ ಸರ್ಕಾರದಲ್ಲಿ ಎಸ್ ಟಿ ಎಸ್ ಟಿಗೆ ಸೇರ್ತಕ್ಕಂಥ ಕೆಲಸ ಮಾಡಿದ್ದಾರೆ ಸ್ನೇಹಿತರೆ. ಇವತ್ತು ಮೀಸಲಾತಿ ಹೆಚ್ಚಳ ಅದನ್ನು ಹೇಳಿದರೆ ನಮಗೆ ನಾಯಕತ್ವದ ಗುಣಗಳನ್ನು ಬೆಳೆಸ್ಕೋಬೇಕು ನಾವು. ಅದನ್ನು ಈ ಭಾಗದಲ್ಲಿ ಪ್ರಪ್ರಥಮ ಮಾಡಿದ್ದು ನಮಗೆ ಸನ್ಮಾನ್ಯ ಟಿ ಪಿ ಜಯಕುಮಾರ್ ಅಂತ ಮರಿಬಾರ್ದು ನಾವು. ಯಾಕಂದ್ರೆ ಇವತ್ತು ಕೇವಲ ಒಂದು ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಇದರಲ್ಲೂ ಕೂಡ ನಮಗೆ ಜನರಲ್ ಸೀಟ್ ಕೊಡಲ್ಲ. ಒಂದೇ ಒಂದು ಎಸ್ ಟಿ ಸೀಟ್ ಒಳಗೆ ನಮಗೆಲ್ಲ ಕೊಡಬೇಕು. ಅಪ್ಪಣ್ಣ ಎಸ್ ಟಿ ಸೀಟ್ಗೆ ಹೋಗ್ಬೇಕು, ಸಿದ್ದರಾಮಯ್ಯ ಅವರು ಎಸ್ ಟಿ ಸೀಟ್ಗೆ ಹೋಗ್ತಾರೆ. ಅವತ್ತು ನಂಜನಗೂಡಿನಲ್ಲಿ ಜನರಲ್ ಕ್ಷೇತ್ರದಲ್ಲಿ ಮೂವತ್ತಾರು ಸಾವಿರ ಲೀಡ್ಗಳು ಗೆದ್ದು ಪ್ರಪ್ರಥಮ ಬಾರಿಗೆ ಉಸ್ತುವಾರಿ ಸಚಿವರಾಗಿ ಸಚಿವರಾಗಿ ಮಾಡಿದಂತ ಜಯಕುಮಾರ್ ಅವರು. ಪ್ರಥಮವಾಗಿ ಹೋರಾಟ ಮಾಡಿದವರು ನಮ್ಮ ಚಿಕ್ಕಮಾದು ಅವರು. ಜೊತೆಗೆ ನೀವೆಲ್ಲರೂ ಕೂಡ ನೀವೆಲ್ಲರೂ ಇದನ್ನ ಅರ್ಥ ಮಾಡಿಕೊಂಡು, ಯಾಕಂದ್ರೆ ಇವತ್ತು ನರೇಂದ್ರ ಮೋದಿ ಅವರು ನಮ್ಮ ದೇಶ ಯಾವ ತರ ಕೆಲಸ ಮಾಡಿದ್ದಾರೆ ಅಂತ ತಿಳ್ಕೊಬೇಕು ಸ್ನೇಹಿತರೆ. ಇವತ್ತು ಐದನೇ ಸ್ಥಾನಕ್ಕೆ ಬರುವ ಮನಸ್ಸಿನಲ್ಲಿ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಮೋದಿ ಅವರು ಯಾಕಂದ್ರೆ ನೆಕ್ಸ್ಟ್ ನಮ್ಮ ಇಡೀ ಪ್ರಪಂಚದಲ್ಲಿ ಮೋ- ಇಡೀ ಇಡೀ ಪ್ರಪಂಚದ ಭಾರತದ ತಿಳ್ಕೊಳ್ಳೋಂಥ ಕೆಲಸ ಮಾಡ್ತಾರೆ ನಮ್ಮ ನರೇಂದ್ರ ಮೋದಿ ಅವರು ಅಂತ ಮರಿಬಾರ್ದು ಸ್ನೇಹಿತರೆ. ಇವತ್ತು ನೀವು ನೋಡಬಹುದು, ಕೇವಲ ಸುಳ್ಳು ಭರವಸೆಗಳು ದಿವಾಳಿ ಮಾಡಿದ ಕಾಂಗ್ರೆಸ್ ಸರ್ಕಾರ. ಕೇವಲ ಗ್ಯಾರಂಟಿ. ಇವತ್ತು ನೋಡ್ಕೊಂಡು ಹೇಳ್ತಾರೆ, ಯಾವ ಗ್ಯಾರಂಟಿ? ಗ್ಯಾರಂಟಿ ಭರವಸೆ ನುಡಿದಂತ ನುಡಿದಂತ ಸರ್ಕಾರ ನಮ್ಮ ಅಂತ ಹೇಳಿದ ಸಿದ್ದರಾಮಯ್ಯ ಅವರು ನುಡಿದಂತೆ ನಡೆದಿಲ್ಲ. ಎರಡು ಸಾವಿರ ರೂಪಾಯಿ ಪ್ರತಿ ಮಹಿಳೆಯರಿಗೆ ಕೊಡ್ತೀವಿ ಅಂತ ಹೇಳಿದ್ರು, ಎಲ್ಲಿ ಕೊಟ್ಟರು? ಅಧಿಕಾರಕ್ಕೆ ಬಂದರೆ ಅವ್ರಿಗೆ ಯಜಮಾನಿ ಅಂತ ಹೇಳಿದ್ರು. ಯಜಮಾನಿ ಎರಡು ಸಾವಿರ ಅಂದ್ರೆ ಅತ್ತೆ ಕೊಟ್ಟು ಸೊಸೆಗಿಲ್ಲ. ಜಾತಿ ಜಾತಿವಾರಿ ಅಂತ ಹಿಂಸೆಯಿಂದ ಬದುಕಿದ್ರು. ಈಗ ಮನೆಯಲ್ಲಿ ಬೇಡ ಬೇಡ ಮಾಡ್ತು ಕಾಂಗ್ರೆಸ್ ಸರ್ಕಾರ ಸ್ನೇಹಿತರೆ. ಇನ್ನು ನಮ್ಮ ಯುವಕರು ಎಲ್ಲರೂ ಕೂಡ ಎಲ್ಲ ಆಶ್ವಾಸನೆ ಕೊಡ್ತಾರೆ ಅಂತ ಹೇಳ್ಬಿಟ್ರು. ಎಲ್ಲರೂ ಕೂಡ ಮಾಡೋಕ್ಕೆ ಸುಳ್ಳು ಹೇಳಿ ಅದನ್ನ ಮಾಡಿದ್ದೇನು? ಅಧಿಕಾರ ಬಂದರೆ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಮಾತ್ರ ನಾವು ಯುವ ನಿಧಿ ಕೊಡ್ತೀವಿ ಅಂತ ಹೇಳಿದ್ರು. ಆದರೆ ಬೇರೆ ಎಲ್ಲ ಹೋಗ್ಬಿಟ್ರು. ಇದು ಸುಳ್ಳು ಭರವಸೆ, ಸುಳ್ಳು ಗ್ಯಾರಂಟಿ, ಗ್ಯಾರಂಟಿ ಅಲ್ಲ. ಇನ್ನು ಉಚಿತ ಪಂಪ್ಸೆಟ್ ಹೇಳಿದ್ರು, ಉಚಿತವಾಗಿ ನಾವು ಕೊಡ್ತೀವಿ ಅಂತ ಹೇಳಿದ್ರು. ಉಚಿತವಾಗಿ ಎಲ್ಲಿ ಕೊಟ್ಟರು ಅವರು? ಉಚಿತವಾಗಿ ಕರೆ ಕೊಟ್ಟು ಕರೆಂಟ್ ಬಿಲ್ ಏರಿಸಿದ್ರು. ನಮ್ಮ ರೈತ ಬಾಂಧವರು ಎಲ್ಲರಿದ್ದಾರೆ, ಇಪ್ಪತ್ತೈದು ಸಾವಿರ ರೂಪಾಯಿ ಟಿ ಸಿ ಸಿಕ್ತಿತ್ತು. ಇವತ್ತು ಎಷ್ಟು ಕೊಡಬೇಕು? ಎರಡು ಲಕ್ಷ ರೂಪಾಯಿ ಕೊಡಬೇಕು ಟಿ ಸಿ ತಗೋಬೇಕಂದ್ರೆ. ಎರಡು ಲಕ್ಷ ತಲೆಗೆ ಯಾರು ಕೊಡಬೇಕು? ಇಂಥ ಸರ್ಕಾರ ನಮ್ಮ ಬಿಜೆಪಿ ಸರ್ಕಾರ, ನರೇಂದ್ರ ಮೋದಿ ಸರ್ಕಾರ. ಜನಧನ್ ಯೋಜನೆಯಲ್ಲಿ ನಾವು ಹಿಂದೆಲ್ಲ ಹೇಳಿಲ್ಲ, ನಮ್ಮ ಕಷ್ಟಗಳೆಲ್ಲ ಹೇಳಿಲ್ಲ. ಜನಧನ್ ಖಾತೆ ಐವತ್ತು ಕೋಟಿ ರೂಪಾಯಿ ಜನಧನ್ ಖಾತೆ ಐವತ್ತು ಕೋಟಿ ಜನಕ್ಕೆ ಖಾತೆ ಮಾಡಿಕೊಟ್ರು. ಐವತ್ಮೂರು ಲಕ್ಷ ಜನಕ್ಕೆ ನಿಮಗೆ ಕಿಸಾನ್ ಸಮ್ಮಾನ್ ಯೋಜನೆ ಹತ್ತು ಸಾವಿರ ರೂಪಾಯಿ, ಆರು ಸಾವಿರ ರೂಪಾಯಿ ಕೇಂದ್ರ ಸರ್ಕಾರ, ನಾಲ್ಕು ಸಾವಿರ ರೂಪಾಯಿ ನಮ್ಮ ಇದನ್ನ ಕೊಟ್ಟರು. ನೀವು ನೋಡಿರ್ಬೋದು. ಅದನ್ನೇ ಆ, ಏ, ನಾಲ್ಕು ಸಾವಿರ ರೂಪಾಯಿ ಕೂಡ ನಿಲ್ಲಿಸಿದ್ರು ಸ್ನೇಹಿತರೆ. ಅದು ಇಪ್ಪತ್ತೆಂಟು ಸಾವಿರದ ಏಳ್ನೂರ ಮೂವತ್ತೆರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಎಸ್ ಸಿ ಎಸ್ ಟಿ ಸಮುದಾಯಗಳಿಗೆ ಮೀಸಲಿಟ್ಟಿತ್ತು ನಮ್ಮ ಸರ್ಕಾರ. ಆದರೆ ಬಿಜೆಪಿ ಸರ್ಕಾರ ಏನ್ ಮಾಡಿದ್ರು? ಹನ್ನೊಂದು ಸಾವಿರ ಕೋಟಿ ರೂಪಾಯಿಗಳನ್ನ ನಾವು ಗ್ಯಾರಂಟಿಗಳಿಗೆ ಹಾಕಿದ್ರು. ಇದು ಯಾರು ಮಾಡಿದ ಅನ್ಯಾಯ? ನಮ್ಮ ಸಮಾಜಕ್ಕೆ ಎಸ್ ಸಿ ಎಸ್ ಟಿಗಳು ಮಾಡಿದಂತ ಅನ್ಯಾಯ ಅನ್ನೋದನ್ನ ನೀವೆಲ್ಲ ಮರಿಬಾರ್ದು. ಇವತ್ತು ಎಲ್ಲಿ ನೋಡಿದ್ರು ಸಂವಿಧಾನ ಚೇಂಜ್ ಮಾಡ್ಕೊತಾರೆ. ನಮ್ಮ ಮಗ್ಗಿ ಪುಸ್ತಕ ಎಲ್ಲ ಸುಭಾಷ್ ಪ್ರಸಾದ್ ಹೇಳ್ತಾರೆ, ಮಗ್ಗಿ ಪುಸ್ತಕ ಚೇಂಜ್ ಮಾಡಕ್ಕ ಯಾರು ಕೂಡ ಚೇಂಜ್ ಮಾಡಕ್ಕಾಗಲ್ಲ ಅಂತ. ಸ್ನೇಹಿತರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇವತ್ತೇನಾದ್ರು ಗೌರವ ಕೊಟ್ಟಂತ ಸರ್ಕಾರ ಅನ್ನೋದು ಬಿಜೆಪಿ ಸರ್ಕಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಸಂವಿಧಾನ ಕೊಟ್ಟು ನೀವೆಲ್ಲ ಲೀಡರ್ಗಳು ಕೂಡ ಇವತ್ತು ವೇದಿಕೆ ಕೂತಿದ್ದೀವಿ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾರಣ. ಆದ್ರೆ ಅವರು ಸತ್ತಾಗ ಫ್ಲೈಟ್ ತರಕ್ಕೆ ಮೂರು ಸಾವಿರ ರೂಪಾಯಿ ಇಲ್ಲ. ಅವತ್ತು ಮಹಾರಾಷ್ಟ್ರ ಗೌರ್ಮೆಂಟ್ ಕೂಡ, ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್, ಡೆಲ್ಲಿಯಲ್ಲಿ ಕಾಂಗ್ರೆಸ್. ಆದ್ರೆ ಅವರು ಎಡ ಆಡಳಿತ ಜಾಗ ಬಂದಿಲ್ಲ. ಇವತ್ತು ಕಾಂಗ್ರೆಸ್ನವ್ರಿಗೆ ರಾಜ್ಯ ಇಂದಿರಾ.
ಇರ್ಬೋದು, ಅವರೆಲ್ಲರೂ ನೂರು ಎಕರೆ ಐವತ್ತು ಎಕರೆ ಜಮೀನನ್ನು ಕೊಟ್ಟರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿಲ್ಲ. ಅವ್ರು ಬದುಕಿದ್ದಂತ ಕಾಲದಲ್ಲಿ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಎಲೆಕ್ಷನ್ ನಿಂತಾಗ ಅವರು ಸೋಲಿಸಿದ್ರು. ಮತ್ತೆ ಬೈ ಎಲೆಕ್ಷನ್ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಕೂಡ ನಿಂತಾರೆ. ಆಗಲೂ ಈ ಮನುಷ್ಯ ಅಭಿಮಾನ ಮಾಡಿದ್ದು ಅದು ಕಾಂಗ್ರೆಸ್ ಸರ್ಕಾರ ಅಂತ ಹೇಳಬೇಕು ನೀವು. ಅಷ್ಟೇ ಅಲ್ಲ, ಭಾರತ ರತ್ನ ಕೂಡ ಅವ್ರಿಗೆ ಕೊಟ್ಟಿಲ್ಲ. ಯಾರು ಬೇರೆ ಜನರಿಗೆ ಭಾರತ ರತ್ನ ಕೊಟ್ಟರು. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾರತ ರತ್ನ ಕೊಟ್ಟದ್ದು ಬಿಜೆಪಿ ಬಿಜೆಪಿ ಬೆಂಬಲಿತ ಜನತಾದಳ ಸರ್ಕಾರ, ಬಿಜೆಪಿ ಸರ್ಕಾರ ಭಾರತ ರತ್ನ ಕೊಟ್ಟಿದ್ದು ಅನ್ನೋದನ್ನು ಜನಗಳಿಗೆ ಹೇಳಬೇಕು ಸ್ನೇಹಿತರೆ. ಇಷ್ಟೆಲ್ಲ ಮಾಡಿದಂತ ಸರ್ಕಾರಕ್ಕೆ ನೀವು ಇವತ್ತು ಮೋದಿ ಅವರಿಗೆ ನೀವು ಐನೂರು ವರ್ಷಗಳ ಕಾಲದಲ್ಲಿ ನಮಗೆ ರಾಮ ಮಂದಿರ ಇರಲಿಲ್ಲ. ನಮ್ಮ ಆರಾಧ್ಯ ದೈವ ನಾಯಕ ಜನಾಂಗಕ್ಕೆ ನಾವೆಲ್ಲ ರಾಮ ಭಕ್ತರು. ಅದನ್ನು ಕನಸು ನನಸು ಮಾಡಿದ್ದು ನಮ್ಮ ನರೇಂದ್ರ ಮೋದಿ ಅವರ ಸರ್ಕಾರ ನಮಗೆ. ಅದರಿಂದ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟು ಎಲ್ಲರೂ ವಂದಿಸಿ ನನ್ನ ಮಾತನ್ನ ಮುಗಿಸಿ. ವಿಮಾನ ನಿಲ್ದಾಣ ಮಾಡಿದ್ದಾರೆ ಮೊದಲ, ಅದನ್ನ ಅರ್ಥ ಮಾಡ್ಕೋಬೇಕು. ಈ ಶ್ರೀರಾಮ ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಜೈ.